ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿ ಇರುವಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಗೆ ಬಾಗಲಕೋಟೆ ಜಿಲ್ಲಾಧಿಕಾರಿ ಕೆಎಂ ಜಾನಕಿ ದಿಢೀರ್ ಭೇಟಿ ನೀಡಿದ್ರು. ಶಾಲೆಯಲ್ಲಿ ಮಕ್ಕಳಿಗೆ ಆಗ್ತಾ ಇರುವಂತಹ ತೊಂದರೆಗಳ ಬಗ್ಗೆ ಖುದ್ದು ಪರಿಶೀಲನೆ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಭೀಮ್ ಆರ್ಮಿ ಸಂಘಟನೆ ಮತ್ತು ದಲಿತ ಸಂರಕ್ಷಣಾ ಸಮಿತಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ಮನವಿ ಪತ್ರ ನೀಡಿದ್ರು. ಶಾಲೆಯಲ್ಲಿ ಮಕ್ಕಳಿಗೆ ಆಗ್ತಾ ಇರುವ ಸಮಸ್ಯೆಗಳು ಸೂಕ್ಷ್ಮ ವಿಷಯವಾಗಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ರು.
ಜಸ್ಟು ಜಿಲ್ಲಾಧಿಕಾರಿಗಳು ಬಂದಿದ್ದರು, ಹೇಳಿದರು ಇದು ತುಂಬ ಒಂದು ಸೂಕ್ಷ್ಮವಾದ ವಿಚಾರ, ಇದನ್ನು ನಾನು ಖಂಡಿತವಾಗಿ ಇದ್ರ ಬಗ್ಗೆ ನಾನು ಆ್ಯಕ್ಷನ್ ತೊಗೋತೀನಿ ಅಂತ ನಮ್ಗೆ ಭರವಸೆ ಕೊಟ್ಟೋಗಿದ್ದಾರೆ. ದಯವಿಟ್ಟು ನಮ್ಮ ಗಮ ಎಲ್ಲರಿಗೂ ಗಮನಕ್ಕೂ ಹೇಳೋಗಿದ್ದಾರೆ. ಅದು ಬೈ ಮಿಸ್ಟೇಕು ಇದನ್ನೇನೋ ವಿಚಾರವನ್ನು ಇಲ್ಲೇ ಕೈ ಬಿಟ್ಟದ್ದೇ ಆದಲ್ಲಿ ನಾವು ಮುಂದೆ ಜಿಲ್ಲಾ ಏನು ಜಿಲ್ಲಾ ಕಚೇರಿ ಏನಿದೆ ಅದಕ್ಕೆ ನಾವು ಮುಕ್ತಿ ಹಾಕ್ತೀವಿ. ಅವ್ರೇನು ಸಿದ್ದಪ್ಪ ಕುರಿ ಹಾಗೂ ಬಸವರಾಜ್ ಬಂಡ್ರಗಲ್ ಅವ್ರು ಏನು ಅವ್ರು ಏನು ಅದಾರಲ್ಲ ಅವರಿಬ್ಬರನ್ನ ಅವ್ರು ಅಂಬರೀಶ್ ಬೆಳ್ಯಾಳು ಇವ್ರು ಮೂರು ಮಂದಿನಾದರೂ ಏನಾದರೂ ಅಮಾನತ್ತೆ ಮಾಡದೆ ಹೋದರೆ ನಾವು ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾ ಕಚೇರಿಯನ್ನು ಮುತ್ತಿಗೆ ಹಾಕಿ ಅಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.